My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords.
ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್. ಜ್ಞಾನೋಕ್ತಿಗಳು ಅಧ್ಯಾಯ 5. ನನ್ನ ಮಗನೇ, ನನ್ನ ಜ್ಞಾನೋಪದೇಶವನ್ನು ಆಲಿಸು, ನನ್ನ ವಿವೇಕ ಬೋಧೆಗೆ ಕಿವಿಗೊಡು. ಹೀಗಾದರೆ ನೀನು ಸುಬುದ್ಧಿಯನ್ನೇ ಕೈಗೊಳ್ಳುವಿ, ನಿನ್ನ ತುಟಿಗಳು ತಿಳುವಳಿಕೆಯನ್ನು ಕಾಪಾಡುವವು. ಜಾರ ಸ್ತ್ರೀಯ ತುಟಿಗಳಲ್ಲಾದರೋ ಜೇನು ಗೆರೆಯುವುದು. ಅವಳ ಬಾಯಿಯ ಮಾತುಗಳು ಎಣ್ಣೆಗಿಂತಲೂ ನಯವಾಗಿದೆ. ಅವಳು ಕಡೆಯಲ್ಲಿ ವಿಷದಂತೆ ಕಹಿಯೂ ಇಬ್ಬಾಯಿ ಕತ್ತಿಯಂತೆ ತೀಕ್ಷ್ಣವೂ ಆಗುವಳು. ಅವಳು ಮರಣದ ಕಡೆಗೆ ನಡೆಯುತ್ತಾ ಇಳಿದು ಹೋಗುವಳು. ಅವಳ ಹೆಜ್ಜೆಗಳು ಪಾತಾಳದ ದಾರಿಯನ್ನು ಹಿಡಿಯುವವು. ಸೈತಾನನು ಸಹಜವಾಗಿ ಮಾಡೋದೇನು ಗೊತ್ತಾ? ನುಣುಪಾದ ಮಾತುಗಳಿಂದ ನಿಮ್ಮನ್ನು ನಾಶನ ಮಾಡುತ್ತಾನೆ, ನರಕಕ್ಕೆ ಸೇರಿಸುತ್ತಾನೆ, ನೀವು ಜೀವಿತದಲ್ಲಿ ನರಳಾಡುವಂತೆ ಮಾಡ್ತಾನೆ. ಈ ಜ್ಞಾನೋಕ್ತಿ ಬರೆದಿರೋದು ಯಾರೆಂದರೆ ಯಾರು ಹೇಳಿ? ಮಹಾಜ್ಞಾನಿಯಾಗಿರುವ ಸೊಲೊಮೋನನು. ದಾವೀದನು ಮರಣ ಹೊಂದುತ್ತಿರುವಾಗ ಸೊಲೊಮೋನನಿಗೆ ಒಂದು ಮಾತನ್ನು ಹೇಳ್ತಾನೆ. ಯಾವ ಮಾತು ಹೇಳ್ತಾನೆಂಬುದಾಗಿ ನೋಡೋಣ ಬನ್ನಿ. ಮೊದಲನೇ ಅರಸುಗಳು 2ನೇ ಅಧ್ಯಾಯ 1ರಿಂದ ಕೆಲವು ವಚನ ಓದುತ್ತಿದ್ದೇನೆ. ದಾವೀದನು ಮರಣ ಹೊಂದುವುದಕ್ಕಿಂತ ಮುಂಚೆ ಏನ್ ಮಾಡಿದನೆಂದು ನೋಡೋಣ ಬನ್ನಿ. ದಾವೀದನ ಮರಣಕಾಲವು ಸಮೀಪಿಸಿದಾಗ ಅವನು ತನ್ನ ಮಗನಾದ ಸೊಲೊಮೋನನಿಗೆ ಆಜ್ಞಾಪಿಸಿದ್ದೇನೆಂದರೆ, ಭೂಲೋಕದವರೆಲ್ಲರೂ ಹೋಗುವ ದಾರಿಯನ್ನು ನಾನು ಈಗ ಹಿಡಿಯಬೇಕು. ಆದ್ದರಿಂದ ನೀನು ಧೈರ್ಯದಿಂದಿರು, ನಿನ್ನ ಪೌರುಷವನ್ನು ತೋರಿಸು, ನಿನ್ನ ದೇವರಾದ ಯೆಹೋವನ ಕಟ್ಟಳೆಯನ್ನು ಕೈಕೊಂಡು ಆತನ ಮಾರ್ಗವನ್ನೇ ಅನುಸರಿಸಿ ನಡೆಯುವುದಾದರೆ ನೀನು ಯಾವುದೇ ಕೆಲಸದಲ್ಲಿ ಕೈ ಹಾಕಿದರೂ, ಎಲ್ಲಿಗೆ ಹೋದರೂ ಅವೆಲ್ಲವುಗಳಲ್ಲಿ ವಿವೇಕಿಯಾಗಿ ನಡೆದುಕೊಳ್ಳುವಿ. ಮೋಶೆಯ ಧರ್ಮಶಾಸ್ತ್ರದಲ್ಲಿ ಬರೆದಿರುವ ದೇವರ ಆಜ್ಞೆ, ನಿಯಮ, ವಿಧಿ ನಿರ್ಣಯಗಳೆಲ್ಲವನ್ನು, ಆತನ ನ್ಯಾಯವಿಧಿಗಳನ್ನು, ಶಾಸನಗಳನ್ನು ಏನ್ಮಾಡಬೇಕಂತೆ? ಪಾಲಿಸಬೇಕು. ಮತ್ತು ನಿನ್ನ ಸಂತಾನದವರು ನಂಬಿಗಸ್ತರಾಗಿ ಪೂರ್ಣ ಮನಸ್ಸಿನಿಂದಲೂ ಪೂರ್ಣ ಪ್ರಾಣದಿಂದಲೂ ನನಗೆ ನಡೆದುಕೊಳ್ಳುವುದರಲ್ಲಿ ಜಾಗರೂಕರಾಗಿರುವುದಾದರೆ ಅವರು ತಪ್ಪದೇ ಇಸ್ರಾಯೇಲ್ ಸಿಂಹಾಸನದ ಮೇಲೆ ಕೂತುಕೊಳ್ಳುವರು ಎಂಬುದಾಗಿ ತಾನು ನನಗೆ ಮಾಡಿದ ವಾಗ್ದಾನವನ್ನು, ಏನಂತೆ, ಆತನು ಮಾಡಿದ ವಾಗ್ದಾನವನ್ನು ಸ್ಥಿರಪಡಿಸುವನು. ನನ್ನ ಮಗನೇ, ಲೋಕದವರೆಲ್ಲ ಹೋಗುವ ದಾರಿಯಲ್ಲಿ ನಾನು ಹೋಗುತ್ತಾ ಇದ್ದೇನೆ, ಅಂದರೆ ನಾನು ಸಾಯಲಿಕ್ಕಿದ್ದೇನೆ. ಆದರೆ ನಾನು ಕೊಡುವ ಸಲಹೆ ಏನೆಂದರೆ, ದೇವರು ಕೊಟ್ಟಿರುವಂತಹ ಧರ್ಮಶಾಸ್ತ್ರದ ಪ್ರಕಾರ ನೀನು ಜೀವಿಸು. ದೇವರು ಹೇಳಿರುವ ಪ್ರಕಾರ ನೀನು ಜೀವಿಸುವುದಾದರೆ ನೀನು ಕೈ ಹಾಕುವ ಪ್ರತಿ ಕೆಲಸದಲ್ಲಿ ಜಯವನ್ನು ಸಾಧಿಸುತ್ತಿ. ಸಿಂಪಲ್ ಆಗಿ ಹೇಳಬೇಕಾದರೆ, ಮಗನೇ, ದೇವರ ಮಾತನ್ನು ಕೇಳು. ಅದನ್ನೇ ಹೇಳಿದ್ದಾನೆ, ದೇವರ ಮಾತನ್ನು ಕೇಳು ಎಂದು. ರೈಟ್. ಸ್ವಲ್ಪ ಹಿಂದೆ ಹೋಗೋಣ ಬನ್ನಿ. ಧರ್ಮೋಪದೇಶ ಕಾಂಡ 7ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋಗುವ ದೇಶದಲ್ಲಿ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಸೇರಿಸಿ ಬಹು ಜನರಾಗಿರುವ, ಅಂದರೆ ಸಂಖ್ಯೆಯಲ್ಲಿಯೂ ಬಲದಲ್ಲಿಯೂ ನಿಮಗೆ ಮೀರಿರುವ ಹಿತ್ತಿಯರು, ಗಿರ್ಗಾಷಿಯರು, ಅಮೋರಿಯರು, ಕನಾನ್ಯರು, ಪೆರಿಜ್ಜಿಯರು, ಹಿವ್ವಿಯರು, ಯೆಬೂಸಿಯರು ಎಂಬ 7 ಜನಾಂಗಗಳನ್ನು ನಿನ್ನ ಎದುರಿನಿಂದ ಹೊರಡಿಸಿದ ನಂತರ ನಿಮ್ಮ ದೇವರಾದ ಯೆಹೋವನು ಅವರನ್ನು ನಿಮಗೆ ಒಪ್ಪಿಸುವಾಗ ನೀವು ಅವರನ್ನು ನಿಶ್ಚಯವಾಗಿ ಸಂಹರಿಸಬೇಕು, ಅವರನ್ನು ನಿರ್ಮೂಲ ಮಾಡಬೇಕು, ಅವರೊಂದಿಗೆ ಒಡಂಬಡಿಕೆ ಮಾಡಿಕೊಳ್ಳಬಾರದು, ಅವರೊಡನೆ ಬೀಗತನ ಮಾಡಬಾರದು, ಅವರ ಮಕ್ಕಳಿಗೆ ಹೆಣ್ಣುಗಳನ್ನು ಕೊಡಲೂಬಾರದು. ಒಂದು ವೇಳೆ ನೀವು ಹಾಗೆ ಮಾಡುವುದಾದರೆ ನೀವು ಬೇಗನೆ ನಾಶವಾಗಿ ಹೋಗುತ್ತೀರಿ. ದಾವೀದನು ಮರಣ ಹೊಂದುತ್ತಿರುವಾಗ ಈ ಸೊಲೊಮೋನನಿಗೆ ಕೊಟ್ಟಿರುವಂತಹ ಸಲಹೆ ಏನೆಂದರೆ, ಮಗನೇ, ನಾನು ಹೊರಟು ಹೋಗ್ತಿದ್ದೇನೆ ಮಗನೇ, ಒಂದೇ ಒಂದು ಕೆಲಸ ಮಾಡು ಮಗನೇ. ಏನಪ್ಪ? ದೇವರು ಹೇಳಿರುವಂತೆಯೇ ಮಾಡು. ಮೋಶೆ ಕೊಟ್ಟಿರುವಂತಹ ಧರ್ಮಶಾಸ್ತ್ರದ ಪ್ರಕಾರ ನೀನು ಜೀವಿಸು. ಆಗ ನೀನು ಯಾವುದೇ ಕೆಲಸ ಮಾಡಿದ್ರೂ ಕೂಡ ಆ ಕೆಲಸದಲ್ಲಿ ಅಭಿವೃದ್ಧಿಯಾಗುತ್ತಿ ಎಂದು ಹೇಳಿದ. ಧರ್ಮಶಾಸ್ತ್ರವು ಅವರಿಗೆ ಕೊಡಲ್ಪಟ್ಟಿತು. ಧರ್ಮಶಾಸ್ತ್ರದ ಪ್ರಕಾರ ಅವರು ಜೀವಿಸಬೇಕು. ಪೆರಿಜ್ಜಿಯರೊಂದಿಗಾಗಲಿ, ಮೋವಾಬ್ಯರೊಂದಿಗಾಗಲಿ, ಹಿವ್ವಿಯರೊಂದಿಗಾಗಲಿ, ಇವರಲ್ಲಿ ಯಾರೊಂದಿಗೂ ಕೂಡ ನೀವು ಬೀಗತನಕ್ಕೆ ಹೋಗಿ ಅವರೊಂದಿಗೆ ಸಂಬಂಧವನ್ನು ಇಟ್ಟುಕೊಳ್ಳಲೇಬಾರದು. ಒಂದು ವೇಳೆ ಅವರೊಂದಿಗೆ ನೀವು ಸಂಬಂಧ ಇಟ್ಟುಕೊಳ್ಳುವುದಾದರೆ ನೀವು ನಾಶವಾಗುತ್ತೀರಿ, ಬೇಗನೆ ಸಾಯುತ್ತೀರಿ ಎಂದು ದೇವರು ಎಚ್ಚರಿಸುತ್ತಾರೆ ಇಸ್ರಾಯೇಲ್ ಪ್ರಜೆಗಳಿಗೆ. ಮೊದಲನೇ ಅರಸುಗಳು 11ನೇ ಅಧ್ಯಾಯ 1ರಿಂದ ಕೆಲವು ವಚನಗಳು. ಮೋವಾಬ್ಯರು, ಎದೋಮ್ಯರು, ಅಮ್ಮೋನಿಯರು, ಚಿದೋನ್ಯರು, ಹಿತ್ತಿಯರು ಎಂಬ ಜನಾಂಗಗಳ ಸ್ತ್ರೀಯರು ನಿಮ್ಮ ಹೃದಯಗಳನ್ನು ತಮ್ಮ ದೇವತೆಗಳ ಕಡೆಗೆ ತಿರುಗಿಸುವುದರಿಂದ ಅವರೊಂದಿಗೆ ಸಹವಾಸ ಮಾಡಬಾರದೆಂದು, ಅವರು ನಿಮ್ಮೊಂದಿಗೆ ಸಹವಾಸ ಮಾಡಗೊಡಿಸಬಾರದೆಂದು ಯೆಹೋವನು ಇಸ್ರಾಯೇಲರಿಗೆ ಹೇಳಿದನು. ಆದರೆ ಅರಸನಾದ ಸೊಲೊಮೋನನು ಫರೋಹನ ಮಗಳನ್ನಲ್ಲದೆ ಆ ಜನಾಂಗಗಳವರಲ್ಲಿ ಇನ್ನೂ ಅನೇಕ ಜನ ಪರಸ್ತ್ರೀಯರನ್ನು ಮೋಹಿಸಿ ಕಾಮ ಆತುರವುಳ್ಳವನಾಗಿ ಅವರನ್ನು ಇಟ್ಟುಕೊಳ್ಳುತ್ತಾ ಬಂದನು. ಅವನಿಗೆ ರಾಜವಂಶಸ್ಥರಾದ 700 ಮಂದಿ ಪತ್ನಿಯರಲ್ಲದೆ 300 ಮಂದಿ ಉಪಪತ್ನಿಯರು ಕೂಡ ಅವನು ಹೊಂದಿಕೊಂಡಿದ್ದನು. ಅವನ ಹೆಂಡತಿಯರು ಅವನ ಹೃದಯವನ್ನು ಕೆಡಿಸಿಬಿಟ್ಟರು. ಸೊಲೊಮೋನನು ವೃದ್ಧನಾದಾಗ ಅವನ ಹೆಂಡತಿಯರು ಅವನ ಹೃದಯವನ್ನು ಅನ್ಯ ದೇವತೆಗಳ ಕಡೆಗೆ ತಿರುಗಿಸಿದರು. ಈ ಕಾರಣದಿಂದ ಅವನು ತನ್ನ ತಂದೆಯಾದ ದಾವೀದನ ಹಾಗೆ ಅವನ ಹೃದಯವು ದೇವರಾದ ಯೆಹೋವನ ಮುಂದೆ ಯಥಾರ್ಥವಾಗಿ ಇಲ್ಲದೆ ಹೋಯಿತು. ಸೊಲೊಮೋನನೇ ಬರೆದ ಪ್ರಿಯರೇ, ಏನೆಂದು ಈ ಅದ್ಭುತವಾದ ಜ್ಞಾನೋಕ್ತಿಗಳು. ಮಗನೇ, ಜಾರಸ್ತ್ರೀ ತಂಟೆಗೆ ಹೋಗಬೇಡ, ಅವಳ ಬಾಯಿಯ ಮಾತು ನುಣುಪಾಗಿರುತ್ತವೆ, ಆದರೆ ಅವಳ ಪಾದಗಳು ನರಕಕ್ಕೆ ಸೇರಿಸ್ತವೆ, ಅವಳ ಮನಸ್ಸು ನಾಶನಕ್ಕೆ ಗುರಿಪಡಿಸುತ್ತೆ. ದಯವಿಟ್ಟು ಪರಸ್ತ್ರೀಯ ತಂಟೆಗೆ ಹೋಗಬೇಡ. ಅಂದರೆ ಸಹೋದರಿಯರೇ, ಪರಪುರುಷನ ತಂಟೆಗೆ ಹೋಗಬೇಡಿ. ಬೆಣ್ಣೆ ಹೊಯ್ದಂತೆ ಮಾತಾಡುವ ಸ್ನೇಹಿತರ ಮಾತನ್ನು ಕೇಳಿ ನಿಮ್ಮ ಜೀವಿತ ಪಣವಾಗಿಡಬೇಡಿರಿ ಎಂದು ಇಷ್ಟು ಅದ್ಭುತವಾಗಿ ಸೊಲೊಮೋನನು ಜ್ಞಾನೋಕ್ತಿ ಬರೆದಿದ್ದಾನಲ್ಲವೇ? ತನ್ನ ಜೀವಿತದ ವಿಷಯಕ್ಕೆ ಬರುವಾಗ ಅದೇ ಸೊಲೊಮೋನನು ಅದೇ ಜ್ಞಾನೋಕ್ತಿಯನ್ನು ಮೀರಿ ಯಾರೊಂದಿಗೆ ಸಂಬಂಧ ಇಟ್ಕೊಳ್ಬೇಡ ಎಂದು ಹೇಳಿದಾನೋ ಅವರೊಂದಿಗೆ ಸಂಬಂಧ ಇಟ್ಕೊಳ್ತಾನೆ. ಯಾರೊಂದಿಗೆ ದೇವರು ಸ್ನೇಹ ಮಾಡಬೇಡಂದಿದ್ದಾರೋ ಅವರೊಂದಿಗೆ ಸ್ನೇಹ ಮಾಡ್ತಾನೆ. ಯಾರನ್ನು ವಿವಾಹ ಮಾಡಿಕೊಳ್ಳಬಾರದೆಂದು ದೇವರು ಹೇಳಿದಾರೋ ಅವರೊಂದಿಗೆ ವಿವಾಹ ಮಾಡಿಕೊಳ್ತಾನೆ. ಸೊಲೊಮೋನನು ಅಂದ್ಕೊಳ್ತಾನೆ, ನಾನು ಮಹಾಜ್ಞಾನಿಯಲ್ಲವೋ, ಹಾಗಾಗಿ ನನಗೆ ಸಾಟಿ ಯಾರು, ನನಗೆ ಸಮಾನ ಯಾರು, ನನಗೆ ಏನೂ ಆಗಲ್ಲ ಎಂಬುದಾಗಿ ಅಂದುಕೊಳ್ತಾನೆ. ದೇವರು ಧರ್ಮಶಾಸ್ತ್ರದಲ್ಲಿ ಹೇಳಿದ್ದೇನು ಗೊತ್ತಾ? ಇಂಥವರಲ್ಲಿ ಯಾರೊಂದಿಗೂ ಕೂಡ ನೀನು ಸಹವಾಸ ಮಾಡಬಾರದು, ಇಂಥವರಲ್ಲಿ ಯಾರೊಂದಿಗೂ ಕೂಡ ನೀನು ಬಂಧುತ್ವ ಬೆಳೆಸಿಕೊಳ್ಳಬಾರದು. ಒಂದು ವೇಳೆ ನೀನು ಹಾಗೆ ಮಾಡುವುದಾದರೆ ನಿನ್ನ ಆಯುಷ್ಯನ್ನು ನಾನು ಕಡಿಮೆಗೊಳಿಸುತ್ತೇನೆ. ದೇವರು ಮುಂಚಿತವಾಗಿಯೇ ಹೇಳಿದರು. ಸೊಲೊಮೋನನು ಪರಿಪಾಲನೆಯನ್ನು ಪ್ರಾರಂಭಿಸಿದಾಗ ಅವನ ವಯಸ್ಸು ಸುಮಾರು 16 ಇಲ್ಲವೇ 17 ವರ್ಷ ವಯಸ್ಸು ಎನ್ನುವಂಥದ್ದು ಬೈಬಲ್ ಪಂಡಿತರ ಅಭಿಪ್ರಾಯ. ಸೊಲೊಮೋನನು 40 ವರ್ಷ ಪರಿಪಾಲನೆ ಮಾಡಿದ ನಂತರ ಅವನು ಮರಣ ಹೊಂದಿದನು. ಒಂದು ವೇಳೆ ನಿಜವಾಗಲೂ ಸೊಲೊಮೋನನು 40 ವರ್ಷ ಪರಿಪಾಲನೆ ಮಾಡಿ ಮರಣ ಹೊಂದಿರುವುದಾದರೆ ಆ 40 ವರ್ಷಗಳು ಅದಕ್ಕಿಂತ ಮುಂಚಿನ 16-17 ವರ್ಷ ಸೇರಿಸಿದರೆ ಎಷ್ಟಾಗುತ್ತೆ ಹೇಳ್ರಿ? ಜೋರಾಗಿ ಹೇಳಿ.
56 ಇಲ್ಲವೇ 57 ವರ್ಷಗಳು. ಕೇಳ್ತಿದ್ದೇನೆ, ಒಬ್ಬ ವ್ಯಕ್ತಿ 56-57 ವರ್ಷ ವಯಸ್ಸಲ್ಲಿ ಮರಣ ಹೊಂದಿರುವುದಾದರೆ ವೃದ್ಧಾಪ್ಯದಲ್ಲಿ ಮರಣ ಹೊಂದಿದಾನೋ ಇಲ್ಲವೇ ಮಧ್ಯ ವಯಸ್ಸಲ್ಲಿ ಮರಣ ಹೊಂದಿರ್ತಾನೋ? ಕೆಲವೊಂದು ಜನ ಬೈಬಲ್ ಪಂಡಿತರ ಅಭಿಪ್ರಾಯವೇನೆಂದರೆ 56-57 ವರ್ಷ ವಯಸ್ಸಲ್ಲಿ ಸೊಲೊಮೋನನು ಮರಣ ಹೊಂದಿದ. ಇನ್ನೂ ಕೆಲವೊಂದು ಜನ ಬೈಬಲ್ ಪಂಡಿತರ ಅಭಿಪ್ರಾಯವೇನೆಂದರೆ ಸೊಲೊಮೋನನು 40 ವರ್ಷ ಪರಿಪಾಲನೆ ಮಾಡಿದ ನಂತರ ಅವನ ಪರಿಪಾಲನೆ ಬಹಳ ಕೆಟ್ಟದಾಗಿ ಅಪವಿತ್ರನಾಗಿ ಪರಿಪಾಲಿಸುತ್ತಾನೆ. ಅದಕ್ಕೆ ಪರಿಪಾಲನೆ ಕಳೆದುಕೊಂಡು ಪಶ್ಚಾತ್ತಾಪ ಪಡ್ತಾನೆ. ಪಶ್ಚಾತ್ತಾಪ ಪಟ್ಟ ನಂತರ ಪ್ರಸಂಗಿ ಪುಸ್ತಕ ಬರೆದಿದ್ದಾನೆ ಎನ್ನುವುದು ಕೆಲವೊಂದು ಜನ ಬೈಬಲ್ ಪಂಡಿತರ ಅಭಿಪ್ರಾಯ. ಯಾವುದೇನೇ ಆಗಿರಲಿ ಸಹೋದರ ಸಹೋದರಿಯರೇ, ನಾನು ಮಹಾಜ್ಞಾನಿ ಮಹಾಜ್ಞಾನಿ ಅಂದುಕೊಂಡಿರುವಂತಹ ಸೊಲೊಮೋನನು ಎಲ್ಲಿ ತಪ್ಪು ಮಾಡಿದನು ಗೊತ್ತಾ? ಸರಿಹದ್ದುಗಳನ್ನು ನೇಮಿಸಿಕೊಳ್ಳುವುದರಲ್ಲಿ ತಪ್ಪು ಮಾಡಿದ. ನಾನು ಆತ್ಮೀಕನಾಗಿರುವುದರಿಂದ ಒಂದು ವೇಳೆ ವಿವಾಹ ಮಾಡಿಕೊಳ್ಳುವುದಾದರೆ ಆತ್ಮೀಕಳೊಂದಿಗೆ ವಿವಾಹ ಮಾಡಿಕೊಳ್ಳಬೇಕೆಂಬ ಸರಹದ್ದನ್ನು ನೇಮಿಸಿಕೊಳ್ಳುವುದರಲ್ಲಿ ತಪ್ಪು ಮಾಡಿ ಯಾರೊಂದಿಗೆ ಮದುವೆಯಾದರೆ ಏನು ಅಂದುಕೊಂಡಿರ್ತಾನೆ ಸೊಲೊಮೋನನು. ನಾನು ಆತ್ಮೀಕನಾಗಿರುವುದರಿಂದ, ಮಹಾಜ್ಞಾನಿಯಾಗಿರುವುದರಿಂದ ನಾನು ಅನ್ಯ ಸಂಪ್ರದಾಯದಿಂದ ಕೂಡಿರುವ ಹುಡುಗಿಯೊಂದಿಗೆ ಮದುವೆ ಆದರೂ ಕೂಡ ಅವಳನ್ನು ಕೂಡ ನಾನು ಆತ್ಮೀಕಳನ್ನಾಗಿ ಮಾರ್ಪಡಿಸಿಕೊಳ್ತೇನೆ ಎಂಬ ಭ್ರಮೆಯಲ್ಲಿ ಜೀವಿಸಿರುತ್ತಾನೆ. ಒಂದು ಪ್ರಶ್ನೆ ನಿಮಗೆ ಕೇಳಲು ಇಚ್ಛಿಸುತ್ತೇನೆ. ನಾನು ಮೇಲೆ ನಿಂತ್ಕೊಂಡಿರ್ತೇನೆ, ಒಬ್ಬ ತಮ್ಮ ಬಂದು ಕೆಳಗಡೆ ನಿಂತ್ಕೊಂಡಿರ್ತಾನೆ. ನನಗಿಂತಲೂ ಅವನ ಭಾರ ಸ್ವಲ್ಪ ಕಡಿಮೆ ಇರಬಹುದು, ಬಲಹೀನನಾಗಿರ್ಬೋದು. ಈಗ ಕೇಳ್ತಿದ್ದೇನೆ, ಬಲಹೀನನಾಗಿರುವ ಆ ವ್ಯಕ್ತಿ ನನ್ನನ್ನು ಮೇಲಿನಿಂದ ಕೆಳಗೆ ಎಳೆಯುವುದು ಈಸಿಯೋ, ಇಲ್ಲವೇ ಬಲವಂತನಾಗಿರುವ ನಾನೇ ಅವನನ್ನು ಮೇಲೆ ಕೆಳೆಯುವುದು ಈಸಿಯೋ? ಯಾವುದು ಈಸಿ ಹೇಳಿ? ನಾನು ಎಷ್ಟೇ ಬಲಿಷ್ಠನಾದಾಗಿಯೂ ಕೆಳಗಡೆ ಇರುವವನು ಬಲಹೀನನಾಗಿರುವಾಗ ಕೆಳಗೆಳೆಯುವುದು ಈಸಿ, ನಾನು ಅವನನ್ನು ಮೇಲೆ ಕೆಳೆಯುವುದಕ್ಕಿಂತ. ಸೊಲೊಮೋನನು ತಪ್ಪು ಮಾಡಿದ. ನಾನು ಬಲಿಷ್ಠನಲ್ಲವೋ, ಆತ್ಮಿಕನಲ್ಲವೋ? ಆತ್ಮಿಕ ಹೀನತೆಯಿಂದ ತುಂಬಿಕೊಂಡಿರುವ ಆ ಸ್ತ್ರೀಯನ್ನು ಆತ್ಮಿಕಳನ್ನಾಗಿ ಮಾಡುತ್ತೇನೆಂದು ಯೋಚಿಸಿ ಏನಂದುಕೊಂಡನೋ ಗೊತ್ತಿಲ್ಲ. ಒಬ್ರನ್ನಲ್ಲ ಇಬ್ರನ್ನಲ್ಲ, ಏಕಾಏಕಿ 700 + 300 ಒಟ್ಟು ಎಷ್ಟಂತೆ ಹೇಳ್ರಿ? 700 ಮಂದಿ. ಅಂದರೆ ಈ ದಿನ ಏನಾದರೂ ಒಬ್ಬ ಹೆಂಡತಿ ಬಳಿಗೆ ಹೋಗುವುದಾದರೆ ಮತ್ತೆ ಅದೇ ಹೆಂಡತಿ ಬಳಿಗೆ ತಿರುಗಿ ಹೋಗಬೇಕಾದ್ರೆ 3 ವರ್ಷ ಕಾಲ ಹಿಡಿಯುತ್ತಾ ಇತ್ತಂತೆ. ಇದು ಅವಶ್ಯಕತೆ ಇತ್ತಂತೀರ ಅವನಿಗೆ? ಮಹಾಜ್ಞಾನಿ. ಆದರೆ ತನ್ನ ಆತ್ಮಿಕ ಜೀವಿತದಲ್ಲಿ ಸರಹದ್ದು ನೇಮಿಸಿಕೊಳ್ಳುವುದರಲ್ಲಿ ಅಜ್ಞಾನಿಯಾದ. ಈ ದಿನ ಸಭೆಯೇ, ಯೌವನ ಸಮಾಜವೇ, ಆತ್ಮಿಕ ಸಮೂಹವೇ, ಎಲ್ಲದಕ್ಕಿಂತಲೂ ಬಹು ಬೆಲೆಯುಳ್ಳಂಥದ್ದು ದೇವರು ನಮಗೆ ಕೊಟ್ಟಿರುವ ರಕ್ಷಣೆ, ಅನುಗ್ರಹಿಸಿರುವ ಪಾಪ ಕ್ಷಮಾಪಣೆ. ಇಂತಹ ಬೆಲೆ ಬಾಳುವ ಜೀವಿತವನ್ನು ತುಚ್ಛವಾದ ನೀಚವಾದ ಅಲ್ಪಕಾಲ ಪಾಪ ಭೋಗಗಳಿಗಾಗಿ ಮಾರಿಕೊಳ್ಳುವ ಪ್ರಯತ್ನ ನಾವು ಮಾಡಬಾರ್ದು. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಸತೀಶ್ ಕುಮಾರ್ ಆದ ನಾನು ಸಾರುವ ಸಂದೇಶಗಳಿಗಿಂತಲೂ, ಸತೀಶ್ ಕುಮಾರ್ ಆದ ನಾನು ಮಾಡುವ ಸೇವೆಗಿಂತಲೂ, ಸತೀಶ್ ಕುಮಾರ್ ಆದ ನನ್ನ ಸಾಕ್ಷಿಯು ಬಹಳ ಬಹಳ ಬೆಲೆಯುಳ್ಳದಾಗಿದೆ. ಯಾವುದು ಬೆಲೆಯುಳ್ಳದು ನೀವೇ ಹೇಳಿ. ಸತೀಶ್ ಕುಮಾರ್ ಅವರ ಸೇವೆ ಬೆಲೆಯುಳ್ಳದೋ, ಸತೀಶ್ ಕುಮಾರ್ ಅವರ ಸಂದೇಶ ಬೆಲೆಯುಳ್ಳದೋ, ಇಲ್ಲವೇ ಅವರ ಸಾಕ್ಷಿ ಬೆಲೆಯುಳ್ಳದೋ? ನೀವೇ ಹೇಳಿ. ಸಾಕ್ಷಿ.
ಅದು ನನಗೂ ಅನ್ವಯಿಸುತ್ತೆ, ನಿಮಗೂ ಅನ್ವಯಿಸುತ್ತೆ. ಈ ದಿನ ನಿಮ್ಮ ಜೀವಿತದಲ್ಲಿ ಬಹು ಬೆಲೆಯುಳ್ಳದು ಯಾವುದಾದರೂ ಇರುವುದಾದರೆ ಸಾಕ್ಷಿಯಾಗಿದೆ. ಆ ಸಾಕ್ಷಿಯನ್ನು ಹಾಳು ಮಾಡಿಕೊಂಡು, ದೇವರು ಕೊಟ್ಟಿರುವ ಪರಿಶುದ್ಧತೆಯನ್ನು ಹಾಳು ಮಾಡಿಕೊಂಡು, ಕೆಲಸಕ್ಕೆ ಬಾರದ ಸ್ನೇಹದೊಂದಿಗೆ, ಕೆಲಸಕ್ಕೆ ಬಾರದ ಬಾಂಧವ್ಯದೊಂದಿಗೆ ನಿಮ್ಮ ಅದ್ಭುತವಾದ ಆತ್ಮಿಕ ಜೀವಿತವನ್ನು ಪಣವಾಗಿ ಇಟ್ಟು ಪಾಪದಲ್ಲಿ ಮುಂದುವರಿಯುವುದು ನ್ಯಾಯ ಅಂತೀರಾ? ನೋ. ಏನ್ ಮಾಡಬೇಕು? ಜಾರ ಸ್ತ್ರೀಯೊಂದಿಗೆ ಹೇಗಿರಬೇಕು? ಬಹಳ ಜಾಗ್ರತೆಯಿಂದಿರಬೇಕು. ಅಂದರೆ ಸುಲಭವಾಗಿ ನಿಮ್ಮನ್ನು ವಶಪಡಿಸಿಕೊಳ್ಳುವ ಸ್ತ್ರೀಯಾಗಿರ್ಬೋದು, ಸುಲಭವಾಗಿ ನಿಮ್ಮನ್ನು ವಶಪಡಿಸಿಕೊಳ್ಳುವ ಪುರುಷನಾಗಿರ್ಬೋದು, ನಿಮ್ಮ ನೆರಳಿನ ಸಮೀಪಕ್ಕೂ ಕೂಡ ಬರಬಾರದು. ಸರಹದ್ದುಗಳನ್ನು ನೇಮಿಸಿಕೊಳ್ಳಿರಿ. ಯೋಸೇಫನು ಸರಹದ್ದುಗಳುಳ್ಳವನಾಗಿದ್ದ. ಯೋಸೇಫನು ತನ್ನ ಜೀವಿತದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡ. ಅದೇನೆಂದರೆ, ಇಷ್ಟು ಘೋರವಾದ ಕಾರ್ಯವನ್ನು ನನ್ನ ಜೀವಿತದಲ್ಲಿ ಮಾಡೋದಿಲ್ಲ, ಪರಸ್ತ್ರೀಯೊಂದಿಗೆ ನಾನು ಪರಿಚಯ ಬೆಳೆಸಿಕೊಳ್ಳುವುದಿಲ್ಲ, ಪರಸ್ತ್ರೀಯೊಂದಿಗೆ ಮಾತಾಡೋದಿಲ್ಲ, ಪರಸ್ತ್ರೀಯೊಂದಿಗೆ ಹರಟೆ ಹೊಡೆಯೋದಿಲ್ಲ. ಯಜಮಾನಳು ಬಂದು ಯೋಸೇಫನಿಗೆ ಹೇಳ್ತಾಳೆ, ಬಾ, ಮನೆಯಲ್ಲಿ ಯಜಮಾನನಿಲ್ಲ, ಪಾಪ ಮಾಡೋಣ ಬಾ. ಆಗ ಯೋಸೇಫ ಹೇಳ್ತಾನೆ, ನೋ, ಸರಹದ್ದುಳ್ಳವನಾಗಿ ನಾನು ಜೀವಿಸ್ತಿದ್ದೇನೆ. ನನ್ನ ಜೀವಿತದಲ್ಲಿ ಒಂದು ತೀರ್ಮಾನ ತೆಗೆದುಕೊಂಡಿದ್ದೇನೆ. ಅದೇನೆಂದರೆ, ನನ್ನ ದೇವರ ಮುಂದೆ ಇಂತಹ ಘೋರವಾದ ಪಾಪಿಷ್ಟ ಕೆಲಸ ಎಂದಿಗೂ ಮಾಡೋದಿಲ್ಲವೆಂದು. ನಿಮ್ಮ ಗಂಡ ನಿಮ್ಮೊಂದಿಗಿಲ್ಲದೇ ಇರಬಹುದು, ನಮ್ಮ ಪೇರೆಂಟ್ಸ್ ನಮ್ಮೊಂದಿಗಿಲ್ಲದೇ ಇರಬಹುದು, ನಾವಿಬ್ಬರೇ ಇರಬಹುದು. ಅಯ್ಯೋ ಮೂರ್ಖಳೇ, ನೀನು ಅಂದ್ಕೊಳ್ಬೋದು, ನಾನು ಅಂದ್ಕೊಳ್ಬೋದು, ಆದರೆ ನನ್ನ ದೇವರು ನನ್ನೊಂದಿಗೇ ಇದ್ದಾರೆ, ಆತನು ನನ್ನೊಂದಿಗಿದ್ದಾನೆ. ಆತನ ಮುಂದೆ ನಾನು ಪಾಪವನ್ನು ಮಾಡೋದಿಲ್ಲ. ಸರಹದ್ದಿಟ್ಟುಕೊಂಡಿದ್ದ. ದಾವೀದನು ಕೂಡ ಸರಹದ್ದುಳ್ಳವನಾಗಿ ಜೀವಿಸಿದ ಯೌವನ ಪ್ರಾಯದಲ್ಲಿ, ದಾನಿಯೇಲನು ಕೂಡ ಸರಹದ್ದುಳ್ಳವನಾಗಿ ಜೀವಿಸಿದ ಯೌವನ ಪ್ರಾಯದಲ್ಲಿ. ಈ ಮೂವರನ್ನು ನೀವು ಬಹು ಜಾಗ್ರತೆಯಿಂದ ಪರಿಶೀಲಿಸಿ ನೋಡುವುದಾದರೆ, ದಾನಿಯೇಲನು ಬಹು ಅಂದವಾಗಿದ್ದ, ದಾವೀದನು ಕೂಡ ಬಹು ಅಂದವಾಗಿದ್ದ, ಹಾಗೆಯೇ ಯೋಸೇಫನು ಬಹು ಅಂದವಾಗಿದ್ದ. ಅಂದವನ್ನು ಬಂಡವಾಳವಾಗಿಟ್ಟು ಕೆಟ್ಟ ಕಾರ್ಯ ಮಾಡುವುದಕ್ಕಾಗಿ ಇವರು ಯಾವತ್ತೂ ಕೂಡ ಅಂಗೀಕರಿಸಲಿಲ್ಲ. ತಮ್ಮಂದಿರೇ ಕೇಳ್ತಾ ಇದ್ದೀರಾ, ತಂಗಿಯಂದಿರೇ ಕೇಳ್ತಾ ಇದ್ದೀರಾ? ದೇವರು ನಿಮಗೊಂದು ಒಳ್ಳೆಯ ಆಕಾರ ಕೊಟ್ಟಿದ್ದಾರಾ? ಅದನ್ನು ಅಡುವಾಗಿಟ್ಟು ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಬೇಡಿ. ಆತ್ಮಿಕ ಜೀವಿತದಲ್ಲಿ ನಿಮ್ಮ ಪರಿಶುದ್ಧತೆಯನ್ನು, ಪವಿತ್ರತೆಯನ್ನು, ಕ್ಯಾರೆಕ್ಟರನ್ನು ನೀವು ಕಾಪಾಡಿಕೊಳ್ಳಬೇಕೆಂದು ಆಶಿಸುತ್ತಿರುವುದಾದರೆ ಖಂಡಿತವಾಗಿ ನಿಮ್ಮ ಜೀವಿತದಲ್ಲಿ ಕೆಲವೊಂದು ಸರಹದ್ದುಗಳನ್ನು ನೇಮಿಸಿಕೊಳ್ಳಬೇಕು. ಇದನ್ನು ನಾನು ಮಾಡೋದಿಲ್ಲ, ಹೀಗೆ ನಾನು ಮಾತಾಡೋದಿಲ್ಲ, ಹೀಗೆ ನಾನು ಹೋಗೋದಿಲ್ಲ, ಹೀಗೆ ತಿರುಗಾಡೋದಿಲ್ಲ. ನಿಮ್ಮ ಫ್ರೆಂಡ್ಸ್ ತಿರುಗಾಡಬಹುದು, ನಿಮ್ಮ ರೂಮ್ಮೇಟ್ಸ್ ತಿರುಗಾಡಬಹುದು, ನಿಮ್ಮ ಕ್ಲಾಸ್ಮೇಟ್ಸ್ ತಿರುಗಾಡಬಹುದು, ನಿಮ್ಮ ಬಂಧುಗಳಲ್ಲಿ ಹುಡುಗ ಹುಡುಗಿಯರು ಇಷ್ಟ ಬಂದಂತೆ ತಿರುಗಾಡಬಹುದು. ಆದರೆ ದಯವಿಟ್ಟು ಗಮನಿಸಿ, ಅವರಿಗೆ ಇಲ್ಲದಿರುವುದು ನಿಮಗಿರುವಂಥದ್ದು ಯಾವುದಾದರೂ ಇರುವುದಾದರೆ ನಿಮಗೆ ಪ್ರಪಂಚವನ್ನೇ ಪರಿಪಾಲಿಸುವ ದೇವರೊಂದಿಗೆ ಸತ್ಸಂಬಂಧವಿದೆ. ಪ್ರಪಂಚವನ್ನೇ ಪರಿಪಾಲಿಸುವ ದೇವರು ನಿಮಗೆ ತಂದೆಯಾಗಿದ್ದಾರೆ.
ಅಂತಹ ತಂದೆಯನ್ನು ಹೊಂದಿರುವ ಮಗನಾಗಿ ಮಗಳಾಗಿ ನೀವು ನಾನು ಕೆಟ್ಟ ಕೆಟ್ಟ ಕಾರ್ಯಗಳು ಯಾವತ್ತೂ ಕೂಡ ಮಾಡಬಾರದು. ಹಾಗಾಗಿ ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳೋಣವೇ? ನಾವು ನರಕಕ್ಕೆ ಹೋಗಲಾರದೆ, ನಾಶನಕ್ಕೆ ಹೋಗಲಾರದೆ ನಾವು ನಿಜವಾದ ಆತ್ಮಿಕರಾಗಿ ಜೀವಿಸಬೇಕು ಎಂದು ನೀವು ಆಶಿಸುತ್ತಿರುವುದಾದರೆ ಖಂಡಿತವಾಗಿ ನಿಮ್ಮ ಕ್ಯಾರೆಕ್ಟರನ್ನು ಕಾಪಾಡಿಕೊಳ್ಳಬೇಕು. ಹಾಗೆ ನನ್ನ ಕ್ಯಾರೆಕ್ಟರನ್ನು ಕಾಪಾಡಿಕೊಳ್ಳಬೇಕೆಂದು ನಾನು ಆಶಿಸುತ್ತಿದ್ದೇನೆ ಎನ್ನುವಂಥವರಿರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹು ಅಮೂಲ್ಯವಾದ, ಅತ್ಯಂತ ಅವಶ್ಯಕವಾದ, ಅದ್ಭುತವಾದ ಸಂದೇಶ ನಮಗೆ ಅನುಗ್ರಹಿಸಿದ್ದೀರಿ. ದೇವರೇ, ನಿಮ್ಮನ್ನು ಗಾಯಗೊಳಿಸುವಂತಹ, ನಿಮಗೆ ಬಾಧೆಗೊಳಿಸುವಂತಹ ಪ್ರತಿ ಪಾಪದಿಂದ ನನ್ನನ್ನು ನಮ್ಮೆಲ್ಲರನ್ನು ಬಿಡಿಸಿರಿ. ಹೊರಗೆ ನೋಡಲು ಆತ್ಮಿಕರಾಗಿ ಕಾಣಿಸಿಕೊಳ್ಳುತ್ತಾ ಒಳೊಳಗೆ ಪಾಪಿಷ್ಟ ಕೆಟ್ಟ ಹುಳದಿಂದ ದೇವರೇ ನಾವು ತಿಂದು ಹಾಕಲ್ಪಡುವುದು ನಮಗೆ ಕ್ಷೇಮವಲ್ಲ. ಅದು ಪಾಪಿಷ್ಟ ಸ್ನೇಹ ಆಗಿರಬಹುದು, ಅಪವಿತ್ರವಾದ ಬಂಧನ ಆಗಿರಬಹುದು, ಅಪವಿತ್ರವಾದಂತಹ ನೋಟ ಆಗಿರಬಹುದು, ಕಣ್ಣನ್ನು ಹಾಳು ಮಾಡಿಕೊಳ್ಳುವಂತಹ ನೀಚವಾದ ಬಲಹೀನತೆಯಾಗಿರಬಹುದು. ದೇವರೇ, ನಮ್ಮನ್ನು ಕನಿಕರಿಸಿ ಆ ಕೆಟ್ಟ ಹುಳುವಿನಿಂದ ನಮ್ಮನ್ನು ಬಿಡಿಸಿರಯ್ಯ. ಕೊನೆ ಉಸಿರಿನವರೆಗೂ ನಿಮ್ಮನ್ನೇ ಸೇವಿಸುತ್ತಾ, ನಮ್ಮ ಸಾಕ್ಷಿಯನ್ನು ಕಾಪಾಡಿಕೊಳ್ಳುತ್ತಾ ದೇವರೇ ನಿಮ್ಮನ್ನು ಘನಪಡಿಸುವ ಜೀವಿತ ನನಗೂ ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಅಪಾಯಕರವಾಗಿ ಕಾಣಿಸುವಂತಹ ಯಾವುದನ್ನು ಕೂಡ ದೇವರೇ ನಮ್ಮ ಜೀವಿತದಲ್ಲಿ ಎಂಟರ್ಟೈನ್ ಮಾಡಲಾರದಂತೆ ಸಹಾಯ ಮಾಡಿರಿ. ಸೊಲೊಮೋನನಂತಹ ಮಹಾಜ್ಞಾನಿಯೇ ಎಷ್ಟೋ ಘೋರವಾಗಿ ಬಿದ್ದೋಗುತ್ತಾನೆ. ನಾವಾದರೂ ಸ್ವಲ್ಪವೂ ಕೂಡ ಅವನಿಗಿಂತಲೂ ದೊಡ್ಡವರು ಅಲ್ಲವೇ ಅಲ್ಲ ದೇವರೇ. ಅದಕ್ಕಾಗಿಯೇ ಮನಪೂರ್ವಕವಾಗಿ ಒಪ್ಪಿಕೊಳ್ತಿದ್ದೇವೆ, ಯೇಸಯ್ಯ ನಮ್ಮ ಮೇಲೆ ಕನಿಕರ ತೋರಿಸಿರೆಂದು, ಅಂಗಾಲು ಮೊದಲುಗೊಂಡು ನಡು ನತ್ತಿಯವರೆಗೂ ನಮ್ಮನ್ನು ತೊಳೆದು ಸಂಪೂರ್ಣವಾಗಿ ಶುದ್ಧೀಕರಿಸಿರೆಂದು, ಪರಿಶುದ್ಧಗೊಳಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಈ ದಿನ calvary ಸ್ವರವನ್ನು ಕೋಟ್ಯಾಂತರ ಜನ ವೀಕ್ಷಿಸುತ್ತಿದ್ದಾರೆ. ಕೇವಲ ತೆಲುಗು ಭಾಷೆಯಲ್ಲಿ ಮಾತ್ರವಲ್ಲ, ತಮಿಳು ಭಾಷೆಯಲ್ಲಿ, ತಮಿಳುನಾಡಿನಲ್ಲಿ, Kannada ಭಾಷೆಯಲ್ಲಿ ಕರ್ನಾಟಕದಲ್ಲಿ, ಮಲಯಾಳಂ ಭಾಷೆಯಲ್ಲಿ ಕೇರಳದಲ್ಲಿ, ಒರಿಯಾ ಭಾಷೆಯಲ್ಲಿ ಒರಿಸ್ಸಾದಲ್ಲಿ, ಮರಾಠಿ ಭಾಷೆಯಲ್ಲಿ ಮಹಾರಾಷ್ಟ್ರದಲ್ಲಿ, ಬೆಂಗಾಲಿ ಭಾಷೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ, ಪಂಜಾಬ್ ಭಾಷೆಯಲ್ಲಿ ಪಂಜಾಬ್ನಲ್ಲಿ, ಭೋಜ್ಪುರಿ ಭಾಷೆಯಲ್ಲಿ ಬಿಹಾರ್ನಲ್ಲಿ, ಹಿಂದಿ ಭಾಷೆಯಲ್ಲಿ ನಾರ್ತ್ ಇಂಡಿಯಾದಲ್ಲಿ, ಉರ್ದು ಭಾಷೆಯಲ್ಲಿ ಜಮ್ಮು, ಕಾಶ್ಮೀರ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ಗಳಲ್ಲಿ, ನೇಪಾಳ್ ಭಾಷೆಯಲ್ಲಿ, ಆಸಾಂ ಭಾಷೆಯಲ್ಲಿ, ತೆಲುಗುವಿನಲ್ಲಿ, ಹೀಗೆ ಭಾರತ ದೇಶದಲ್ಲಿರುವಂತಹ ಪ್ರಧಾನ ಭಾಷೆಗಳಲ್ಲಿ ಯೇಸುಕ್ರಿಸ್ತನ ಕುರಿತಾದ ಪ್ರೀತಿ ಸುವಾರ್ತೆಯನ್ನು ಪ್ರತಿ ಭಾಷೆಯಲ್ಲಿ ಸಾರುತ್ತಿರುವಂತಹ ಮೊಟ್ಟ ಮೊದಲ ಸಭೆ ಈ ಭಾರತ ದೇಶ ಚರಿತ್ರೆಯಲ್ಲಿಯೇ ನಮ್ಮ calvary temple ಆಗಿದೆ. ಯಾಕೆ ಇಷ್ಟೊಂದು ಸುವಾರ್ತೆ ಪ್ರಕಟಿಸುತ್ತಾ ಇದ್ದೇವೆ? ಯಾಕೆ ಇಷ್ಟೊಂದು ಭಾಷೆಗಳಲ್ಲಿ?
ಸುವಾರ್ತೆ ತಲುಪಿಸಬೇಕೆಂದು ತವಕಿಸುತ್ತಿದ್ದೇವೆ. ದಯವಿಟ್ಟು ಕೇಳಿ. ರೋಮಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 13ನೇ ವಚನ ಹೇಳುವುದೇನೆಂದರೆ, ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೇ ರಕ್ಷಣೆಯಾಗುವುದು. ಯಾರು ರಕ್ಷಿಸಲ್ಪಡುತ್ತಾರಂತೆ? ಕರ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡುವಂಥವರು ರಕ್ಷಿಸಲ್ಪಡುತ್ತಾರೆ. ಯಾರಾದರೂ ರಕ್ಷಿಸಲ್ಪಡಬೇಕು, ತಾವು ಮಾಡಿದ ಪಾಪದಿಂದ ಬಿಡುಗಡೆ ಹೊಂದಬೇಕಾದರೆ ಯೇಸುವಿಗೆ ಪ್ರಾರ್ಥಿಸಬೇಕು. ಯೇಸುವಿಗೆ ಪ್ರಾರ್ಥಿಸಬೇಕಾದರೆ ಯೇಸುವಿನಲ್ಲಿ ನಂಬಿಕೆ ಇಡಬೇಕು. ಯೇಸುವಿನಲ್ಲಿ ನಂಬಿಕೆ ಇಡಬೇಕಾದರೆ ಯೇಸುವಿನ ಕುರಿತಾಗಿ ಕೇಳಬೇಕು. ಯೇಸುವಿನ ಕುರಿತು ಕೇಳಬೇಕಾದರೆ ಯಾರಾದರೂ ಕೇಳುವಂತೆ ಮಾಡಬೇಕು. ಯಾರಾದರೂ ಒಬ್ಬರು ಕೇಳುವಂತೆ ಮಾಡಬೇಕಾದರೆ ಹಾಗೆ ಕೇಳುವಂತೆ ಮಾಡುವವರಿಗೆ ಯಾರಾದರೂ ಒಬ್ಬರು ಕಳುಹಿಸಬೇಕು. calvary ಸ್ವರಕ್ಕೆ ಸಹಾಯ ಮಾಡುವಂತಹ ನೀವೆಲ್ಲ ಏನ್ ಮಾಡ್ತಿದ್ದೀರಿ ಗೊತ್ತಾ? ಈ ದೀನ ಸೇವಕನು ಸಾರುವಂತಹ ಸುವಾರ್ತೆಯ ಹಿಂದೆ ಇದ್ದುಕೊಂಡು ಪ್ರಕಟಿಸುವಂತೆ ಮಾಡುತ್ತಿದ್ದೀರಿ. ನಾನು ಸಾರುವಂತಹ ಈ ಸಂದೇಶಗಳು 17 ಭಾಷೆಗಳಲ್ಲಿ ಭಾರತ ದೇಶದ 4 ದಿಕ್ಕುಗಳಲ್ಲಿ ಸಾರಲ್ಪಡ್ತಿದೆ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬಲಗಡೆಯಲ್ಲಿರುವ ಬಾಂಗ್ಲಾದೇಶಲ್ಲಾಗಿರ್ಬೋದು, ನಮ್ಮ ಕೆಳಭಾಗದಲ್ಲಿರುವ ಶ್ರೀಲಂಕಾದಲ್ಲಿ, ಮೇಲಿರುವಂತಹ ನೇಪಾಲ್ನಲ್ಲಿ, ಎಡಭಾಗದಲ್ಲಿರುವ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ಗಳಲ್ಲಿ ಈ ದಿನ calvary ಸ್ವರ ಪ್ರಸಾರವಾಗುತ್ತಾ ಇದೆ. ಅವರು ಮಾತಾಡುವಂತಹ ಭಾಷೆಯಲ್ಲಿಯೇ. ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ನಮ್ಮ ದೇಶದ ಸುತ್ತಲಿರುವಂತಹ ದೇಶಗಳಲ್ಲಿ ಸುವಾರ್ತೆ ಸಾರುತ್ತಾ ಇದ್ದೇವೆ. ಮುಂದ್ಬರುವಂತಹ ದಿನಗಳಲ್ಲಿ ಏಷ್ಯಾ ಖಂಡದಲ್ಲಿರುವಂತಹ ಪ್ರತಿ ದೇಶಕ್ಕೆ ಸುವಾರ್ತೆ ಸಾರುವಂತಹ ಸಭೆಯಾಗಿ ನಮ್ಮ ಸಭೆಯನ್ನು ದೇವರು ಆಶೀರ್ವದಿಸಬೇಕು ಎಂದು ನಾವು ಪ್ರಾರ್ಥಿಸುವವರಾಗಿರಬೇಕು. ನಾವು ತಿಳಿದುಕೊಂಡಿರುವ ಸತ್ಯವನ್ನು ತಿಳಿಸಲಾರದೇ ಇರುವುದಾದರೆ ಎಷ್ಟು ನಷ್ಟ. ಒಂದು ನಿರ್ಣಯ ತೆಗೆದುಕೊಳ್ಳಿ, ನಾನು ರಕ್ಷಿಸಲ್ಪಟ್ಟಿರುವುದಾದರೆ ಯಾರೋ ಒಬ್ಬರು ನನಗೆ ಯೇಸುವಿನ ಬಗ್ಗೆ ತಿಳಿಸಿದ್ರು. ಹಾಗೆಯೇ ನಶಿಸಿ ಹೋಗುವಂಥವರು ರಕ್ಷಿಸಲ್ಪಡಬೇಕಾದರೆ ನಮಗೆ ಇಷ್ಟು ಚೆನ್ನಾಗಿ ವಾಕ್ಯ ಸಾರುವಂತಹ ದೀನ ಸೇವಕರನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. ವಾಕ್ಯ ಬಹು ವಿವರವಾಗಿಯೂ, ವಾಕ್ಯ ಬಹು ಅರ್ಥಗರ್ಭಿತವಾಗಿಯೂ, ಎಲ್ಲರೂ ಅರ್ಥ ಮಾಡಿಕೊಳ್ಳುವ ವಿಧಾನದಲ್ಲಿಯೂ ವಾಕ್ಯ ಸಾರುವಂತಹ ಸೇವಕರನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. ಈ ಸೇವಕರಿಗೆ ಸಹಾಯ ಮಾಡುವುದಾದರೆ, ಇಂತಹ ಸಂದೇಶವನ್ನು ಅನೇಕ ಲಕ್ಷಾಂತರ ಜನರು ಕೇಳುವಂತೆ ಮಾಡುವುದಾದರೆ ಅನೇಕರ ಜೀವಿತಗಳು ಬದಲಾಗುತ್ತವೆ ಎಂಬ ನಂಬಿಕೆ ಖಂಡಿತವಾಗಿ ನಿಮ್ಮೆಲ್ಲರಿಗೆ ಇದ್ದೇ ಇರುತ್ತೆ. ಆ ನಂಬಿಕೆಯುಳ್ಳ ಸಹೋದರ ಸಹೋದರಿಯರೇ, ಅದನ್ನು ಕ್ರಿಯೆಯಲ್ಲಿಡಿರಿ, ಸುವಾರ್ತೆ ತಲುಪಿಸಿರಿ. ಕರ್ತನ ನಾಮದಲ್ಲಿ ಪ್ರಾರ್ಥಿಸುವವರೆಲ್ಲರಿಗೆ ಏನಾಗುತ್ತೆ? ರಕ್ಷಣೆ ಉಂಟಾಗ್ತದೆ. ಹಾಗೆ ಪ್ರಾರ್ಥಿಸಬೇಕಾದರೆ ನಂಬಿಕೆ ಇಡಬೇಕು. ಹಾಗೆ ನಂಬಿಕೆ ಇಡಬೇಕಾದರೆ ಕೇಳಬೇಕು. ಕೇಳಬೇಕಾದರೆ ಯಾರಾದರೂ ಒಬ್ಬರು ಕೇಳುವಂತೆ ಮಾಡಬೇಕು. ಕೇಳುವಂತೆ ನನ್ನಂತಹ ಸೇವಕರು ಮಾಡಬೇಕಾದರೆ ನನ್ನ ಹಿಂದೆ ಇದ್ದುಕೊಂಡು ಏನು ಮಾಡಬೇಕು? ಈ ಸೇವಕನ ಸ್ವರವನ್ನು ಅನೇಕ ಭಾಷೆಗಳಲ್ಲಿ ತರ್ಜುಬೆ ಮಾಡಿ ಕೇಳುವಂತೆ ಮಾಡಬೇಕು. ನಾನೇನು ಮಾಡಬಲ್ಲೆನೋ ಬಹುಶಃ ಅದು ನೀವು ಮಾಡಲಾರದೇ ಇರಬಹುದು. ನೀವೇನನ್ನು ಮಾಡಬಲ್ಲಿರೋ ಬಹುಶಃ ಅದನ್ನು ನಾನು ಮಾಡಲಿಕ್ಕಾಗದೇ ಇರಬಹುದು. ನೀವು ನಾನು ಒಟ್ಟಿಗೆ ಸೇರುವುದಾದರೆ ಲೋಕಕ್ಕೆ ಸುವಾರ್ತೆಯನ್ನು ತಲುಪಿಸಬಹುದು. ಹಾಗಾಗಿ ಒಂದು ತೀರ್ಮಾನ ತೆಗೆದುಕೊಳ್ಳಿ. ದೇವರು ನಿಮಗೆ ಕೊಟ್ಟ ಸಾಮರ್ಥ್ಯದ ಮೇರೆಗೆ ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ 2 ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ 3 ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ ದೇವರು ನಿಮ್ಮ ಜೀವಿತದಲ್ಲಿ ಶುಭ ಕಾರ್ಯಗಳನ್ನು ಮಾಡುವಾಗ, ಆಶೀರ್ವಾದಗಳನ್ನು ಅನುಗ್ರಹಿಸಿದಾಗ, ಕೃತಜ್ಞತೆಯುಳ್ಳವರಾಗಿ ಸುವಾರ್ತೆಗೆ ದಾನ ಮಾಡಿರಿ. ಪ್ರತಿ ಶನಿವಾರ ನಮ್ಮ calvary ಟೆಂಪಲ್ನಲ್ಲಿ ಸ್ಪಾನ್ಸರ್ಸ್ ಮೀಟ್ ಇರುತ್ತೆ. ಆ ಸ್ಪಾನ್ಸರ್ಸ್ ಮೀಟ್ನಲ್ಲಿ ಪಾಲ್ಗೊಳ್ಳಿರಿ. ಬನ್ನಿರಿ, ಎಲ್ಲರೂ ಸೇರಿ ಕ್ರಿಸ್ತನ ಸುವಾರ್ತೆಯನ್ನು, ಕ್ರಿಸ್ತನ ಪ್ರೀತಿಯಿಂದ ಕೂಡಿದ ಸುವಾರ್ತೆಯನ್ನು ಲೋಕಕ್ಕೆ ಸಾರಿ ಹೇಳುವ ಪ್ರಯತ್ನ ಮಾಡೋಣ. ಇದು ನಮ್ಮ ಜವಾಬ್ದಾರಿಕೆಯಾಗಿದೆ ಎಂದು ಮರೆಯಬೇಡಿರಿ. ನಿಮ್ಮಲ್ಲಿ ಇಬ್ಬರು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ನಿಮಗೆ ದೊರೆಯುವುದು ಎಂದು ಯೇಸು ಕ್ರಿಸ್ತನು ಹೇಳಿದ್ದಾರೆ. ನಿಮಗಿರುವ ಪ್ರಾರ್ಥನೆ ಮನವಿಗಳಿಗೋಸ್ಕರ ನಿಮ್ಮೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ದೈವ ಸೇವಕರಾದ ಡಾಕ್ಟರ್ p sathish kumar ಅವರಿಂದ ಏರ್ಪಡಿಸಲಾದ ಅದ್ಭುತವಾದ ಒಂದು ಸೇವೆ calvary temple ಪ್ರೇಯರ್ ಟವರ್ ಆಗಿದೆ. ನಿಮ್ಮ ಪ್ರಾಂತ್ಯ ಯಾವುದೇ ಆಗಿರಲಿ, ನಿಮ್ಮ ಭಾಷೆ ಯಾವುದೇ ಆಗಿರಲಿ, 24 ಗಂಟೆ ನಿಮಗೋಸ್ಕರ ಪ್ರಾರ್ಥಿಸುವ ಪ್ರಾರ್ಥನೆ ವೀರರು ಸಿದ್ಧವಾಗಿದ್ದಾರೆ. ಪ್ರತಿದಿನ 3000ಕ್ಕೂ ಅಧಿಕ ಪ್ರಾರ್ಥನೆ ಮನವಿಗಳು ನಮಗೆ ಬರುತ್ತಾ ಇವೆ. ದೈವ ಸೇವಕರು ಪ್ರಾರ್ಥಿಸುತ್ತಿದ್ದಾರೆ, ಪ್ರಾರ್ಥನೆ ವೀರರು ಪ್ರಾರ್ಥಿಸುತ್ತಿದ್ದಾರೆ, ಸಭೆ ಕೂಡ ಉಪವಾಸವಿದ್ದು ಪ್ರಾರ್ಥಿಸುತ್ತಿದೆ. ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರಿಗೆ ಫೋನ್ ಮಾಡಿ ನಿಮಗಿರುವ ಸಮಸ್ಯೆಗಳಿಗೋಸ್ಕರ ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸಿರಿ. ದೇವರು ಕೊಡುವ ಉತ್ತರ ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ನಂಬರ್ 09000600900 ಎನ್ನುವಂಥದ್ದೇ. ಎಲ್ಲಾ ಜನರು ರಕ್ಷಿಸಲ್ಪಡಬೇಕೆಂದು 17 ಭಾಷೆಗಳಲ್ಲಿ ಶುದ್ಧವಾದ ವಾಕ್ಯವನ್ನು ಸಾರುತ್ತಾ ಭಾರದಿಂದ ಪ್ರಾರ್ಥಿಸುತ್ತಾ ಅನುದಿನವೂ ಆತನ ರಕ್ಷಣೆ ಸುವಾರ್ತೆಯನ್ನು ಪ್ರಕಟಿಸಿರಿ ಎಂದು ವಾಕ್ಯ ಹೇಳುತ್ತಿರುವ ಪ್ರಕಾರ ವಾಕ್ಯಾನುಸಾರವಾಗಿ ಸೇವೆ ಮಾಡುತ್ತಿರುವ ಈ ಅದ್ಭುತವಾದ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಂಡವರಾಗಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡೀರಿ. ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ಫೋನ್ ನಂಬರ್ 09000600900 ಎನ್ನುವಂಥದ್ದೇ. Calvary Temple birthday cake. Calvary Temple ಸದಸ್ಯರ ಕುಟುಂಬದಲ್ಲಿ ಯಾರದ್ದಾದರೂ ಜನ್ಮದಿನ ಬಂದಾಗ ಬ್ರದರ್ ಸತೀಶ್ ಕುಮಾರ್ ಅವರು ಅವರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ವಿಶಸ್ ಹೇಳಿ ಅವರಿಗೋಸ್ಕರ ಪ್ರಾರ್ಥಿಸುವಂತಹ ಆಸೆ ಎಷ್ಟೇ ಇದ್ದರೂ 2 ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರಿರುವಂತಹ ಈ ದೊಡ್ಡ ಸಭೆಯಲ್ಲಿ ಅದು ಸಾಧ್ಯವಾಗದೇ ಇರುವುದರಿಂದ ಏನ್ ಮಾಡಬೇಕೆಂದು ದೇವರಿಗೆ ಕೇಳಿದಾಗ ದೇವರು ಕೊಟ್ಟ ಅದ್ಭುತವಾದ ಆಲೋಚನೆಯೇ ಈ calvary temple ಬರ್ತ್ಡೇ ಕೇಕ್ಸ್ ಆಗಿದೆ. ಆ ರೀತಿಯಾಗಿ ಬ್ರದರ್ ಸತೀಶ್ ಕುಮಾರ್ ಅವರ ಪರವಾಗಿ ಒಂದು ಪ್ಯಾಕ್ನಲ್ಲಿ ಕೇಕನ್ನು, ಪ್ರಾರ್ಥನೆ ವಾಗ್ದಾನದೊಂದಿಗೆ ಕೂಡಿರುವ ಗ್ರೀಟಿಂಗ್ ಕಾರ್ಡನ್ನು, ಕ್ಯಾಂಡಲ್ಸ್, ಚಾಕ್ಲೇಟ್ಗಳನ್ನು ಕೊಟ್ಟು calvary temple ಪರವಾಗಿ ನೇರವಾಗಿ ಅವರ ಮನೆಗಳಿಗೆ ಕಳುಹಿಸಿ ಆ ದಿನ ಆ ಮನೆಯಲ್ಲಿ ಹುಟ್ಟುಹಬ್ಬದ ಸಂತೋಷ ಆಚರಿಸುವುದು calvary temple ಆದ್ಯತೆಯಾಗಿದೆ.
calvary temple ಭಾನುವಾರದ ಮಧ್ಯಾಹ್ನ ಊಟದ ಏರ್ಪಾಟುಗಳು. ಭಾನುವಾರ ಬಹುದೂರ ಊರಿನಿಂದ ಬರುವಂತಹ ವಿಶ್ವಾಸಿಗಳಿಗೆ ಆರಾಧನೆ ಮುಗಿದ ನಂತರ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ಭಾನುವಾರ 17,000ಕ್ಕಿಂತಲೂ ಹೆಚ್ಚು ಜನ ತೃಪ್ತಿಯಿಂದ ಊಟ ಮಾಡಿ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. Calvary temple prayer tower. ಈ ಪ್ರೇಯರ್ ಟವರ್ಗೆ 24x7 ಪ್ರತಿನಿತ್ಯವೂ ಪ್ರಪಂಚದ 4 ದಿಕ್ಕುಗಳಿಂದ ಸಾವಿರಾರು ಜನರು ಫೋನ್ ಮಾಡಿ ಪ್ರಾರ್ಥನೆಗಾಗಿ ಕೇಳಿದಾಗ calvary ಪ್ರೇಯರ್ ಟವರ್ ತಂಡವು ವಿಶ್ವಾಸದಿಂದ ಭಾರದಿಂದ ಪ್ರಾರ್ಥಿಸಿದಾಗ ದೇವರು ಅದ್ಭುತವಾಗಿ ಉತ್ತರಿಸುತ್ತಿದ್ದಾರೆ. Calvary temple ಫಾರ್ಮಸಿ. ಸಭೆಯ ಸದಸ್ಯರಲ್ಲಿ ಬಡವರು, ಮಧ್ಯವರ್ಗದವರು ಔಷಧಿ ಕೊಂಡುಕೊಳ್ಳುವ ಅನುಕೂಲಕ್ಕಾಗಿ 50% ಕಡಿಮೆ ಬೆಲೆಯಲ್ಲಿ ಅವರಿಗೆ ಔಷಧಿಗಳು ಕೊಡಲಾಗ್ತವೆ. ವಿಶೇಷವಾಗಿ 60 ವಯಸ್ಸು ಮೇಲ್ಪಟ್ಟ ವೃದ್ಧರಿಗೆ ಉಚಿತವಾಗಿ ಔಷಧಿಗಳು ಕೊಡಲಾಗ್ತವೆ. Calvary temple Sunday clinic. ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಬಡ ಜನರ ಕ್ಷೇಮಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ಒಂದು ಕಡೆ ಭಾರದಿಂದ ಪ್ರಾರ್ಥನೆ ಮಾಡಿದರು, ಇನ್ನೊಂದು ಕಡೆ ಸಂಡೇ ಕ್ಲಿನಿಕ್ ಮೂಲಕ ವೈದ್ಯರನ್ನು ಸಂಪರ್ಕಿಸಿ ಉಚಿತವಾಗಿ ಚಿಕಿತ್ಸೆ ಪಡೆಯುವಂತಹ ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆ ಕ್ರಿಸ್ತನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದ್ದಾರೆ. Calvary temple ambulance. Calvary temple ಸಭೆಯ ಸದಸ್ಯರು ಅನಾರೋಗ್ಯದಲ್ಲಿರುವಾಗ ಅವರಿಗೆ ಇಮ್ಮಿಡಿಯೇಟ್ ಚಿಕಿತ್ಸೆ ಬೇಕಾದಾಗ ಒಂದು ಆಂಬ್ಯುಲೆನ್ಸ್ ವಾಹನವನ್ನು ಏರ್ಪಡಿಸಿದ್ದಾರೆ. calvary temple ಏರ್ಪಡಿಸಿರುವ ಈ ಆಂಬ್ಯುಲೆನ್ಸ್ ಸೌಕರ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಎಷ್ಟೋ ಆಧಾರವಾಗಿದೆ. calvary temple ಮೂಲಕ ಉಚಿತ ಶವ ಸಂಸ್ಕಾರದ ಸರ್ವಿಸ್. ಸಭೆಯ ಸದಸ್ಯರಲ್ಲಿ ಯಾರಾದರೂ ಕರ್ತನಲ್ಲಿ ನಿದ್ರೆ ಹೋಗುವುದಾದರೆ calvary ಟೆಂಪಲ್ಲೇ ಊಟವನ್ನು ಸಿದ್ಧಪಡಿಸಿ ಅವರ ಹಸುವೆ ತೀರಿಸಿ ಆದರಿಸುತ್ತದೆ. ಸಮಾಧಿ ಕಾರ್ಯಕ್ರಮಕ್ಕೆ ಬೇಕಾದ ಏರ್ಪಾಟುಗಳೆಲ್ಲವೂ ಅಂದರೆ ಶವಪೆಟ್ಟಿಗೆ, ಸಮಾಧಿ ಸ್ಥಳ, ಸಮಾಧಿ ಅಗಿಯುವುದು, ಸುಗಂಧ ದ್ರವ್ಯಗಳು, ಹೂವಿನ ಹಾರಗಳು, ಶವದ ಮೇಲೆ ಹೊದಿಸುವುದಕ್ಕಾಗಿ ಬಿಳಿ ವಸ್ತ್ರ, ಕ್ಯಾಂಡಿಲ್ಸ್, ಸಮಾಧಿ ಸ್ಥಳಕ್ಕೆ ಹೋಗಲು ವಾಹನ ಮೊದಲಾದವುಗಳು ಎಲ್ಲವನ್ನು calvary ಟೆಂಪಲ್ಲೇ ಉಚಿತವಾಗಿ ಒದಗಿಸಿ ಅವರಿಗೆ ಎಷ್ಟೋ ಆಧಾರ ಕೊಡ್ತಿದೆ. ಸಭೆಯ ಸದಸ್ಯರ ಅಟೆಂಡೆನ್ಸ್ ಅನ್ನು ಕೂಡ ತಿಳಿದುಕೊಳ್ಳುವುದಕ್ಕಾಗಿ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲನೇ ಬಾರಿಗೆ ದೇವರ ಸಭೆಯಲ್ಲಿ ಕಾರ್ಡ್ ಸ್ವೈಪಿಂಗ್ ತರುವಂತಹ ಒಂದು ಹೆಮ್ಮೆ ದೇವರು calvary ಟೆಂಪಲ್ಗೆ ಕೊಟ್ಟಿದ್ದಾರೆ. Calvary temple visiting hours. ಯಾವ ರೆಕಮೆಂಡೇಶನ್ ಅಪಾಯಿಂಟ್ಮೆಂಟ್ಸ್ಗಳು ಇಲ್ಲದೆ ಯಾರೇ ಆಗಲಿ ನೇರವಾಗಿ ಭೇಟಿಯಾಗುವುದಕ್ಕಾಗಿ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಅವಕಾಶ ಕಲ್ಪಿಸಿದ್ದಾರೆ. ಭೇಟಿಯಾಗಲು ಬಂದ ಪ್ರತಿಯೊಬ್ಬರಿಗೆ ಅತಿಥಿ ಸತ್ಕಾರವನ್ನು ಮಾಡಿ ಪ್ರತಿಯೊಬ್ಬರಿಗೆ ಪ್ರಾರ್ಥಿಸಿ ಅವರ ಸಮಸ್ಯೆಯನ್ನು ತಿಳಿದುಕೊಂಡು ಅವರನ್ನು ಆದರಿಸಿ ಅವರಿಗೋಸ್ಕರ ಪ್ರಾರ್ಥಿಸಿ ಕಳುಹಿಸುತ್ತಾರೆ. ಯಾವ ದಿಕ್ಕಿಲ್ಲದಂತಹ ಅನಾಥರನ್ನು calvary temple ಆದರಿಸುತ್ತಾ ಅವರಿಗೆ ಯೇಸುವಿನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದೆ ಎಂದು ಹೇಳಲು ಈ ದೃಶ್ಯಗಳೇ ಉದಾಹರಣೆಯಾಗಿವೆ. ಪ್ರತಿ ವಾರ 2 ದಿನಗಳು ಕೆಲವು ನೂರಾರು ದಿಕ್ಕಿಲ್ಲದ ಜನರಿಗೆ, ಅನಾಥರಿಗೆ ಆಹಾರ ಪ್ಯಾಕೆಟ್ಗಳನ್ನು ಹಂಚುತ್ತಾ ಇದೆ calvary temple. ಪ್ರತಿ ಚಳಿಗಾಲ ದಿಕ್ಕಿಲ್ಲದ ನೂರಾರು ಜನರಿಗೆ ಉಚಿತವಾಗಿ ಬೆಡ್ಶೀಟ್ಗಳು, ಸ್ವೆಟರ್ಗಳನ್ನು ಒದಗಿಸುತ್ತಿದೆ. ಬಡ ವೃದ್ಧರಿಗೆ, ವಿಧವೆಯರಿಗೆ ಪ್ರತಿ ತಿಂಗಳು ಪೆನ್ಷನ್ ಕೊಡುತ್ತಾ ಅವರಿಗೆ ಆಧಾರವಾಗಿ calvary temple ನಿಂತಿದೆ. ಓದಿಕೊಳ್ಳುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್, ಬ್ಯಾಗ್ಸ್, ಶೂಸ್, ಪೆನ್ಸ್, ಪೆನ್ಸಿಲ್ಸ್ಗಳನ್ನು ಕೊಟ್ಟು ಬಡ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿಕೊಂಡು ಉನ್ನತ ಸ್ಥಿತಿಯಲ್ಲಿರುವುದಕ್ಕಾಗಿ ಎಷ್ಟೊಂದು ಸಹಾಯ ಮಾಡ್ತಾ ಇದೆ ನಮ್ಮ calvary temple. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.